ನಾವು ಗುದ್ದಾಡಕತ್ತೀವಿ. ನಮ್ಮ ಹುಡುಗರು ಎಡಿ ತುಳಿದ್ ಕೇಸಿ.
ಅಭಿ ಐತಲ್ಲ, ಆಗ ಅಲ್ಲೇ ಐತೆ ಅಭಿ.
ನೀ ಆ ಕಡೆ ಆಡ, ನಾ ಈ ಕಡೆ ಆಡ್ತೀನಿ. ಪ್ರೇಮ ಲೋಕದಲ್ಲಿ ಕಳೆದು ಹುಡುಗಿಯರ ಮುಖ ತೋರಿಸಬಾರ್ದು, ಯಾಕೆ ಸಾಯಿ ಹೋಗ ನನಗ್ ಸಾಯಿ ಅಂತ. ಇದರ್ನ್ಯಾಗ ನಿಮ್ಗೆ ಒಳ್ಳೆ ಮೆಸೇಜ್ ಏನ, ನಾಯಿಗಳಿಗೆ ಪ್ರೀತಿ ಮಾಡ್ರಿ, ಯಾವ್ದೋ ಬೀದಿನೇ ಆಗಿರ್ಬೋದು. ಎಸ್ ಸಾಯಲ್ಲ, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಎಸ್ ಗೈಸ್, ನಾವು ಎಲ್ಲದೀವಪ್ಪ ಅಂತ ಹೇಳಿದ್ರೆ ಪಣಂಬೂರ್ ಬೀಚಿಗೆ ಬಂದೀವಿ, ನಾನು ಮತ್ತು ನಮ್ಮ ಫ್ರೆಂಡ್ಸ್ ಅವ್ರು ಸೇರಿ. ಬರ್ರಿ ಗೈಸ್, ಈಗ ಪಣಂಬೂರ್ ಬೀಚ್ನಾಗ ಏನೆಲ್ಲ ಕಿತಾಪತಿ ಮಾಡ್ತೀವಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ನಮ್ಮೊಬ್ಬ ಹುಡುಗ ಆಲ್ರೆಡಿ ಲವ್ನ್ಯಾಗ ಫುಲ್ ಕಳೆದು ಹೋಗ್ಬಿಟ್ಟಾನ, ಅವಂದ ವಿಡಿಯೋ ಜಾಸ್ತಿ ಇರ್ಬೋದು ಇದ್ರನ್ಯಾಗ. ಬರ್ರಿ ಗೈಸ್, ಹೋಗೋಣಂತ. ಏನ್ ಮಾಡತ್ಯಪ್ಪ? ಅಬ್ಬಬ್ಬಬ್ಬ, ಕರೆಕ್ಟಾಗಿ ಹಿಡಿಯೋ ಇಲ್ಲ. ಚಿತ್ರಕಲಾ. ಪ್ರೇಮ ಲೋಕದಲ್ಲಿ ಕಳೆದು ಹೋಗಿರುವ ನಮ್ಮ ಪರ್ಶಾನ್ ಡ್ರೈವರ್.
ಏ ಅಭಿ, ಅಭಿ ಅವ್ ನೋಡಲ್ಲ, ಅಭಿ ಲಾಗ್ ಮಾಡಕತ್ತ ನೋಡ್, ಲಾಗ್ ಮಾಡಕತ್ತಾವ ಅಭಿ.
ಎಸ್ ಗೈಸ್, ಇಲ್ಲದ ನೋಡ್ರಿ ನಮ್ಮ ಹುಡುಗ, ಇವನ ಲವರ್ ಬಾಯ್ ಅಂತ ಹೇಳಿ ಫೇಮಸ್ ಆಗಿರೋದ ನಮ್ಮ ಡ್ರೈವರ್. ಯಾವ ಡ್ರೈವರ್ ಅಂತ ಹೇಳಿ ಕೇಳಕ್ ಹೋಗ್ಬೇಡ್ರಿ, ವಿಡಿಯೋ ಕಾಲ್ನಾಗೆಲ್ಲ ಮುಖ ತೋರ್ಸಂಗಿಲ್ಲ ನಿಮ್ ಹುಡುಗಿಯರ್ದೆಲ್ಲ. ವಿಡಿಯೋ ಕಾಲ್ನಾಗೆಲ್ಲ ಯಾವ್ದು ಹುಡುಗಿಯರ್ ಮುಖ ತೋರಿಸ್ಬಾರ್ದು, ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಿಲ್ಲ ನಾಳೆ ಅವ್ರು ಬಿಟ್ಟು ಹೋಗ್ತಾರ, ಅದಕ್ಕೋಸ್ಕರ ಅವ್ರದ್ ಮುಖ ತೋರಿಸುವಂತ ಸೀನ್ ಎಲ್ಲ ಇಲ್ಲ ನಮ್ಮರ್ನ್ಯಾಗ. ಎಸ್ ಗೈಸ್, ನಮ್ಮ ಹುಡುಗ ಏನೇನ್ ಕಿತಾಪತಿ ಮಾಡ್ತಾ ನಿಮಗ್ ಬೀಚ್ನಾಗ ಏನೇನೆಲ್ಲ ನಡೀತೈತೆ ಎಲ್ಲ ತೋರಿಸ್ತೀನಿ ಅಂತ ಬರ್ರಿ.
ಆ
ಎಸ್ ಗೈಸ್, ಬೀಚ್ನಾಗೆಲ್ಲ ಏನೆಲ್ಲ ಕಿತಾಪತಿ ನಡೀತಾವ ಲವರ್ಸ್ಗಳ್ದು, ಮತ್ತ ನಮ್ ಬಾಯ್ಸ್ ಅವ್ರು ಎದಕ್ ಬರ್ತಾರ ಅಂತ ಹೇಳಿ ತೋರಿಸ್ಬೋದು ನಿಮಗೆ. ಬಾಯ್ಸ್ ಅವ್ರು ಬರೋದು ನಾರ್ಮಲ್ ಆಗಿ ಕುಡ್ಯಾಕ, ಲವರ್ಸ್ ಅವ್ರು ಬರೋದು ಥಿಂಕ್ ಮಾಡ್ರಿ ಗೈಸ್, ನಿಮ್ಗ ಗೊತ್ತೈತೆ ಎಲ್ಲ, ನೀವೇನ್ ಸಣ್ಣವ್ರಲ್ಲ ಎಲ್ಲರೂ. ಬೀಚ್ ನೋಡ್ರಿ ಹೆಂಗೈತೆ ಅಂತ ಹೇಳಿ ಕಾಣತೈತೇನ? ಯಾ ನೈಟ್ ಟೈಮ್ ಜಾಸ್ತಿ ನೀರ್ ಕಾಣಂಗಿಲ್ಲ, ಅದಕ್ಕೋಸ್ಕರ ಏನು ಹೇಳಾರ್ದ ನಿಶ್ಶಬ್ದವಾಗಿ ನಡ್ಯಾತಾರ ಅವ್ರಿಬ್ರು ಮುಂದೆ. ನಾನೊಬ್ಬ, ಇವ ಒಬ್ಬ, ಅವರಿಬ್ರು ನಾ ಒಬ್ಬ, ಮೂರ್ ಜನ ಸೇರ್ಕೆ ನಡ್ಯಾತೀವಿ. ಇಲ್ಲೊಬ್ಬ ಲವರ್ ಬಾಯ್ ಫುಲ್ ಲವ್ ನಾಗ ಬ್ಯುಸಿ ಆಗ್ಬಿಟ್ಟನ್ ಗೈಸ್. ಎಸ್ ಗೈಸ್, ಹೇಳಿ ಹೇಳಿ.
ಏಡಿ ಹೆಂಗ್ ಓಡ್ತದ ನೋಡಿ, ಏಡಿ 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 ಏಡಿ
ಎಸ್ ಗೈಸ್, ನಮ್ಮ ಹುಡುಗರು ಹೇಳಿ.
ಕೊಂದ ನೋಡಿ ಇಲ್ಲಿ, ಏಡಿ ಕೊಂದ.
ಎಸ್ ಗೈಸ್, ನಮ್ಮ ಹುಡುಗರು ಎಡಿ ತುಳಿದ್ ಕೇಸಿ ಎಲ್ಲ ನಿಪ್ಪತ್ಗೆ ಇಳಿಸ್ಬಿಟ್ರ ನೋಡ್ರಿ ಇಲ್ಲೇ ಹಣೆ ಬರ ಎಡಿದ. ಇವನ ಇವನ ಈ ಕಡೆ ಈ ಕಡೆ ತಿರ್ಗು, ಏನಾಗಂಗಿಲ್ಲ ಬಾರೋ.
ನಾನಲ್ಲ.
ಪರ್ಸನ್ ನಿನ್ ಕಡೆ ಲೈಟ್ ಹೊಳಸ. ಇವನ ನೋಡ್, ಇವನ ನೋಡ್ರಿ ಎಡಿ ಹೊಡ್ದವ ನಿಂತ್ಕೊಂಡ ಆಗಾಳಿಂತ್ರ ಒಂದ ಪ್ಲೇಸ್ನಾಗ ನಿಂತ್ಕೊಂಡ್ ನಂಗೆ ಕಾಣತಾನೋ ಇಲ್ಲೋ ಗೊತ್ತಿಲ್ಲ. ಕಾಣೋರಿಗೆಲ್ಲ ನಮಸ್ಕಾರಗಳು, ಕಾಣದೇ ಇರೋರಿಗೆಲ್ಲ ಶಂಟ್ ಹೊರದು. ನಮ್ಮ ಹುಡ್ಗ ಲವ್ ಬ್ರೇಕಪ್ ಆಗೋಕಂತ ಮೊದ್ಲ ಸಾಯಕತ್ತಾನ, ಎದಕ್ ಸಾಯಕತ್ತಾನ ಅನ್ನೋದು ಗೊತ್ತಿಲ್ಲ.
ಹಾ, ಇವಂದು ಅಲ್ಲೇ ಅಲ್ಲೇ ಹೋಯ್ತ. ಆಗ ಹೌದ್ರ.
ಏ ಏ ಏ ಏ ಇದು ಬಾಟ್ಲಿ ಯಾವ್ದು ಗ್ಯಾಸ್? ಇಲ್ಲೇ ಎಡಿ ಹತ್ರ ಸಿಗತ್ತಿಲ್ಲ ನಮ್ ಕಣ್ಣಿಗೆ. ಏ ಆ ಕಡೆ ಹೋಗೊಂಡ್ ಬರ್ರಿ, ಅಲ್ಲಿ ಕಲ್ದಾಗ ಭಾಳ ಇರ್ತಾವ, ಅಲ್ಲೇ ಕಲ್ನಾಗ ಭಾಳ ಇರ್ತಾವ.
ನೀರಲ್ಲಿ
ಏನ್ ಹೇಳ ಪರ್ಸಂತ ಇಲ್ಲ ಹೇಳ, ನೀರಾಗ ಹೋಗಿ ಏನ್ ಆಗ್ತೈತಿ, ಹೋಗ ಸಾಯಿ ಹೋಗ, ನನಗ್ ಸಾಯಿ ಅಂತ ಹೇಳ್ತಿಲ್ಲ, ಯಾವಾಗ ಬೇಕಾ ಅವಾಗ ನೀ ಸಾಯಿ, ನಮಗ್ ಬೇಡ ಡ್ರೈವರ್.
ಊಟ.
ಏಡಿ ಏಡಿ ಅಲ್ಲೋ, ಅದು ಏಡಿ ಅಲ್ಲೋ ಮರೆಯ, ಅದ ನಮ್ಮ ಸಣ್ಣದಾಗಿರೋ ಶಂಕ
ಏ ಅದ್ರ ಐತಿಲ್ಲ. ಏ ಏ ಕುಚ್ ಆರ್
ಶಂಕ ಹೌದದ.
ಹಾ
ನೀವು ಹಿಂದಿ ಯಾಕೆ ಮಾತಾಡ್ತಂದ್ರ ಅವ್ರಿಬ್ರದು ಮೊದ್ಲಿನಂತ್ರ ಹಿಂದಿ ನಡೀತೈತ್ ಗಾಯ್ಸ್, ಅದಕ್ಕೋಸ್ಕರ ಬೇಜಾರ್ ಮಾಡ್ಕೋಬೇಡ್ರಿ. ಏ ಕನ್ನಡ ಬರ್ತೈತಿಲ್ಲ ಹೇಳಿ ನಿನಗ. ಏ ಕರೆ ಹೇಳು, ಸುಳ್ಳು ಯಾಕೆ ಹೇಳ್ತಿ? ಏಡಿ ಹಿಡಿದಂದ್ರ ಸಾಮಾನ್ಯ ಅಲ್ಲ ಗೈಸ್. ನಾವು ನಾರ್ಮಲ್ ಆಗಿ ಏಡಿ ಹಿಡಿದು ಎಲ್ಲ ಹೊಳಿ ದಂಡೆಗೆ ಅದಾವ ಎಲ್ಲ. ಇಲ್ಲೇ ಬೀಚಿನಾಗ ಹೆಂಗಪ್ಪ ಅಂತ ಹೇಳಿದ್ರೆ ಏಡಿ ಹಿಡಿಯಕ್ ಆಗಂಗಿಲ್ಲ, ಯಾಕಂದ್ರೆ ಏಡಿ ಫುಲ್ ಸ್ಪೀಡ್ ಆಗಿ ಓಡ್ತಿರ್ತಾವ, ಅದಕ್ಕೋಸ್ಕರ ಇಲ್ಲಿ ಹಿಡಿಯಕ್ ಆಗಂಗಿಲ್ಲ. ಇಲ್ಲ ಆಲ್ರೆಡಿ ನಮ್ಮ ಹುಡುಗರು ಆ ಸ್ಪೀಡ್ ಓಡ್ತಿರೋ ಏಡಿಗಳ ಹಿಂದೆ ಓಡೋಗತ್ತಾರ. ಸಿಕ್ಕು ಅಂದ್ರೆ ನಿಮ್ಗೆ ತೋರಿಸ್ತೀನಿ ಅಂತ ಬರ್ರಿ. ಎಸ್ ಗೈಸ್, ನಾವು ಗುದ್ದಾಡಕತ್ತೀವಿ.
ಎಂತೆಂತ ಲಾಗ್ ಮಾಡ್ತಾರೆ ನಮ್ಮ ಕರ್ಮದವಳಿ ಬಿಡ್ತೀಯ ಲಾಗ್ ಕ್ಯಾನ್ಸಲ್ ಅಭಿ ಅದ.
ಇಲ್ ಬಾ ಇಲ್ ಬಾ ಇಲ್ ಬಾ, ಈ ಈ ಹೋಲ್ನಾಗ ಐತಿ ಏಡಿ.
ಯಾವ
ಇಲ್ಲೇ ನಾ ಏ ಇಲ್ಲಿ ತೆಗಿನ್ ತಡಿ.
ಏ ದೊಡ್ಡದೈತೆ ಅದೇ ಅದು ಹೋಲ.
ಏ ಬರ್ಲಿ, ಅದ ಎಷ್ಟ್ ದೊಡ್ಡದೈತ ಅದ್ರ ಅದ್ರ ತಿಂಡಿ ನೋಡ್ಬಿಡುನು. ತೆಗಿದು ತೆಗಿದ
ಆಯ್ತು ಆಯ್ತು. ಅದೇ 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 ಐತಲ್ಲ.
ಸಿಗಾಕತ್ತದ ಗೈಸ್, ಇಲ್ಲೇ ಐತದ, ಬಾಳ ದೂರ ಏನಿಲ್ಲ.
ಅದೇ ಅದೇ ಐತಲ್ಲ, ಆಗ ಅಲ್ಲೇ ಐತೆ ಅದೇ.
ಏ ಒಂದಿಲ್ಲ ಯಾರೋ
ಹೋತ.
ಏ ಇಲ್ಲ ಐತು, ಇಲ್ಲ ಪರ್ಸೆಂಟ್ ಪರ್ಸೆಂಟ್ ಏ ಅಲ್ಲೈತು ಹೋತು ಅದು ಗೈಸ್. ಇಲ್ಲೊಂದು ಹೊಕ್ಕೊಂದೈತಿ ಪರ್ಸೆಂತ.
ಇಲ್ಲ ಅದೇ ಗುದ್ನ್ಯಾಗ ಹೋಕ್ಕ, ಗುದ್ನ್ಯಾಗ ಮಾತ್ರ
ಏ ಇಲ್ಲೊಂದೈತ್ ಬಾ, ಇಲ್ಲೊಂದೈತ್ ಬಾ, ಇಲ್ಲೇ ತೊಡನ್ ಬಾ. ಕೈ ಹಿಡಿ, ಕೈ ಹಿಡಿ ಮ್ಯಾಲೆ, ನೀ ಮ್ಯಾಲ ಕೈ ಹಿಡಿರಿ ಒಬ್ರ.
ನೋಡಲ್ಲಿ ಮಣ್ಣಿನ ಗುದ್ದು ಹೇಗೆ ತೆಗಿತಾರನ್ನ.
ಎಲ್ಲ ಐತ್ ನೋಡದ್ರ ಹುತ್ತ ಹಾಡುನ.
ಅದೇ ಅಲ್ಲಿ ಅಭಿ ಅವಲಿಚೆ.
ಏ ಐತೋ ಮರ, ನಾನು ನೋಡಿನಲ್ಲ ಕಣ್ಣರ್ಲಿ.
ಅದು ಇತ್ತಾಗಿತ್ತಾರ ದುಗ್ಗ. ಅಭಿ ಆ ಕಡೆ ನೋಡ ತೆಗ್ಗದ್ರ.
ನೀ ಆ ಕಡೆ ನೀ ಆ ಕಡೆ ಆಡ, ನಾ ಈ ಕಡೆ ಆಡ್ತೀನಿ. ಏ ಕೈ ಎಲ್ಲ ನೋವಾಗತ್ತು ಗೈಸ್, ಏಡಿ ಹಿಡಿದು ತೋರ್ಸೋ ಟೈಮಿಗೆ. ಸಣ್ಣದೈತದ ಹೋಲ.
ನಾನು ಅವ್ರ ಕುಂತಲ್ಲ, ಇಲ್ಲಿ ಗಾಡಿ ಕುಂತ ನೋಡಿ ನಾವು ಅವ್ರ ಏನ್ ಮಾಡತ್ತಾರ. I am single.
ಏ ಇಲ್ಲ ಐತೋ ಅದ ಹೋಲ್, ಎಲ್ಲೈತಿ? ಹಾ ಇಲ್ಲೈತಿ, ಇಲ್ಲೈತಿ,
ಆಯ್ತಾ?
ಇಲ್ಲೈತಿ. ನೀ ಮ್ಯಾಕ್ ಕೈ ಹಿಡಿ.
ಅಭಿ ಪತ್ಯ. ಹಾ ಕೈ ಹಿಡಿ, ಕೈ ಹಿಡಿ, ಮೇಲೆ ಕೈ ಹಿಡಿ.
वाव काट्या चप्पल मारे
ಅಭಿ ಪತ್ಯ.
ಹಾ ಚಪ್ಪಲ್ ಹಿಡಿ.
ಏ ಏ ಚಪ್ಪಲಿಂದ ಬರ. ಹೌದಾ? ಆಯ್ತು ಆಯ್ತು.
ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ ನೋಡ್ರಿ ಗೈಸ್.
ಏ ಪಕಡ್ ತೋರಸ್ ನೋಡಿಲ್ಲ ಕಾಲದನ ಯಾರ್ದಲ್ಲ ಹಿಡ್ದಲ್ಲ.
ಅಭಿ ತೋರ್ಸ. ಇಲ್ಲ ನೋಡಿಲ್ಲ ಅಭಿ ಕೈಯ ಹೆಂಗ್ ಹಿಡ್ದ ನೋಡಿಲ್ಲ.
ತಡಿಯೋ, ಅದನ್ನ ತೊಳಿನಂತ ನೀರಾಗ ಸ್ವಲ್ಪ.
ಏಡಿ ಏಡಿ ಹೆಂಗ್ ಹಿಡ್ದ ನೋಡು ಕೈಯಾಗಿಲ್ಲ. ಏಡಿ ಏಡಿ ಹೆಂಗ್ ಹಿಡ್ದ ನೋಡು ಕೈಯಾಗಿಲ್ಲ. ಸತ್ತಿಲ್ಲ ಅದ, ಜೀವಂತ ಐತೆ. ಅಲ್ಲಿ ತೋರ್ಸ
ये उसका पकड़िया तो
ಏ ಹಿಂಗ್ ಕ್ಯಾಮ್ರಾ ಇಡಿ ನನಗೆ.
ಕ್ಯಾಮ್ರಾ ಇಡಿ.
शू होता शू होता
ಅಭಿ ಏನ ಮಾಡತ್ತ ನೋಡಲ್ಲ.
ಏ ಸಾಧನೆ ಮಾಡಿದ ಅಭಿಷೇಕ್.
ಸಾಧನೆ ಅಂತ ಸಾವಿರ ಸಾಧನೆ. ಏ ಏ ಅಭಿ ಕೀಳ್ಬೇಡವ.
ನೋಡ್ರಿ ಗಾಯ್ಸ್, ನಾವ್ ಏಡಿ ಹಿಡ್ದೀವಿ ಅಂತೂ ಇಂತೂ ಫೈನಲಿ. ವಾಪಸ್ ಬಿಟ್ಬಿಡಮ್ ಬರ್ರಿ ಇದನ್ನ.
ಸತ್ತಲ್ಲ ಸತ್ತ ಸಾಯ್ತ ಸಾಯ್ತ ಪಾಪಲ್ಲ.
ಏ ಓಡು ಓಡೋ ದೋಸ್ತ, ಹಿಂಗ್ಯಾಕ್ ಮಾಡತ್ತಿ?
ಅಪ್ಪಿ ನೋಡ್ಲೇ ಇಲ್ಲ ಕೊಂದವ.
ಪಾಪ ಅದ್ರದ್ದು ಹಣೆ ಬರನ ಕಿತ್ತೋ ಶಂಟ.
शू होता
ನಮ್ಮ ಬೂಟ್ ಅಂತ್ರ ಎಲ್ಲ ಸತ್ಯನಾಶ ಆದೋದು ಗಾಯ್ಸ್.
ನೋಡಿಲ್ಲ
ನೋಡ್ರಿಲ್ಲ, ಸತ್ತಿದ್ದ ಏಡಿ ನಮ್ಮ ಹುಡುಗ ನಮ್ಮ ಹುಡುಗ ಅವ್ರ ಹುಡುಗಿಗೆ ತೋರ್ಸತಾನ.
ಏಡಿ
ಎಲ್ಲೈತೆ ಎಲ್ಲೈತೆ
ಇಲ್ಲ ಇಲ್ಲ ಇಲ್ಲೇ ಐತ್ ನೋಡ್ಲೇ ಇಲ್ಲ. ಏ ದೊಡ್ಡದ ಅಭಿ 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 ಅಭಿ.
ಎಷ್ಟದಾವ?
ಇಲ್ಲ ಸಣ್ಣ
ಏನ್ ನೀರಾಯ್ತು? ಬಂತೇನ ಬಂತೇನದು ಹೊರಗೆ?
ಹಾ ಬಂತ್
ತಡಿ ಬರ್ಲಿ ತಡಿ, ಹೊರಗೆ ಬರ್ಲಿ ತಡಿ.
ಹೇಳ
ಹೋತದ ಹೋತದ ಹೋತದ.
ಎಲ್ಲಕ್ಕೆ
ಎಲ್ಲಿ ಹೋಗ್ತಿಲ್ಲ ನಿಮ್ಮ ಮೌನ? ಯಪ್ಪ. ಎಸ್ ಗೈಸ್, ನಾವ್ ಹಿಡ್ಕೊಂಡ್ ಬಂದೀವಿ ನೋಡ್ರಿ. ಬಿಡುನ ಇಲ್ಲೇ ಓಡೋತದ.
ಬಿಡು ಬಿಡು. ಹೋಯ್ತಾ ಹೋಯ್ತ್ಲಾ ಹೋಯ್ತ್ಲಾ.
ಏಡಿ ಹೋದ್ ಗಾಯ್ಸ್, ದಾರ ಹೋಗತೈತ ಹಂಗ.
ಯಪ್ಪ ಕಾಲಿಗಿಲಿ ಹಿಡಿದು ತಡಿ. ಹಾ
ಅದೇನ್ ಮಾಡಂಗಿಲ್ಲ, ಹಿಂಗ್ ಹಿಡಿಯೋ, ಇಲ್ಲಿ ಹಿಡಿಯೋ, ಅದ್ರ ಕೊಂಡೆ ಮುರ್ದಾರ ಹೇಳ, ಹಿಂಗಿಡ್ರಿ.
ಎಲ್ಲಕ್ಕಿಲ್ಲ
ಏನ್ ಮಾಡಂಗಿಲ್ಲ ಹೇಳದ, ಹಿಡಿಯೋ.
ಕವಿತಾ ಎಲ್ಲಕ್ಕೆ
ಎಸ್ ಗೈಸ್, ಈ ಹುಡ್ಗ ನೋಡಿಯತ್ತಾನ ಎಡಿ.
ನೋಡಿಲ್ಲ ಕಾಂದತನ
ಏ ಈ ಕಡೆ ತೋರ್ಸಿ, ಈ ಕಡೆ ತೋರ್ಸಿ. ಹಂಗಲ್ಲೋ, ಹಿಡಿಯೋ, ತಮ್ನೆಲಿಗೆ ಹಾಕೊಂಡು ಹಿಡಿಯೋ, ತಮ್ನೆಲಿಗೆ ಹಾಕೊಂಡು ಹಿಡಿ,
ನಾನಲ್ಲಪ್ಪ ನಾವು ನಂಗ್ ಬೇಡಪ್ಪ.
ಹಿಡಿಯೋ ಪರ್ಸೆಂಟ ನೀ ಹಿಡಿ, ನಾ ತಮ್ನೆಲಿಗೆ ಹಾಕೊಂಡು. ಏ ಇಲ್ಲಿ ಹಾವೆಲ್ಲ ಇರ್ತಾವ, ನೋಡ್ಕೊಂಡ್ ಅಡ್ಡಾಡ್ರಿ. ಯಾಕಂದ್ರ ಕಲ್ಲಿರೋ ಜಾಗದಾಗಲ್ಲ ಗೈಸ್, ಹಂಗಾಗಿ. ಇಲ್ಲಿ ಹೇಳಿ ನೋಡ್ರಿ, ಇಲ್ಲಿ ಇಲ್ಲಿ ಕುಂತಿದ್ ನೋಡ್ರಿ ಇದನ್ನ. ಏ ದೋಸ್ತ, ನಿನಗೆ ಹಿಡಿಯಂಗಿಲ್ಲ ಅನ್ಕೋಬೇಡ, ಹಿಡಿಬಹುದು ನಾವು. ಮುಚ್ಚೋದನ ಏನೈತಿ
ಒಳ್ಳೇದು ಮಾಡ್ತೀವಿ.
ಹೋತ್ ಗಾಯ್ಸ್, ಅದ ಅಲ್ಲ ಅಲ್ಲಿ ಹೋಗೈತ್ ನೋಡ್ರಿ, ಆ ಮೂಲ್ಯಾಗ ಆ ಮೂಲ್ಯಾಗ ಹೋಗೈತೆ, ಆ ಮೂಲ್ಯಾಗ ಗಾಯ್ಸ್ ನೋಡ್ರಿ ಇಲ್ಲ. ಇವ ಬೀಚಿಗೆ ಬಂದಾನೋ ಏನ ಅವ್ರ ಹುಡುಗಿಗೆ ಬೀಚ್ ತೋರ್ಸಕ್ ಬಂದಾನೋ ವಿಡಿಯೋ ಕಾಲ್ನ್ಯಾಗ, ಯಾವ್ದೋ ಒಂದು ಗೊತ್ತಾಗತ್ತಿಲ್ಲ ನಮಗ. ಆಗಾಳಿಂತ್ರ ಬೀಚ್ ಸ್ಟಾರ್ಟ್ ಆದಾಗಿಂತ್ರ ಎಂಡ್ ಆಗೋ ಮಟ್ಟ ಮಾತಾಡತಾನೆ ಇದಾನ. ಬೀಚ್ ಇನ್ನ ಎಂಡ್ ಆಗಂಗಿಲ್ಲ ಗೈಸ್. ನಾವು ಇಲ್ಲಿ ಕಲ್ಲಿಗೆ ಬಂದು ಕುಂತೀವಿ, ಕಲ್ ಕಾಣತಿರ್ಬೋದು, ಕಲ್ಲಿಗೆ ಬಂದು ಕುಂತೀವಿ.
ಬ್ಯಾಡ ಇದೆಲ್ಲ ಬ್ಯಾಡಮ್ಮ, ಬೇಗ ಹೋಗು.
ಇದು ಪಣಂಬೂರ್ ಬೀಚ್. ಯಾರ್ಯಾರು ನೀವೆಲ್ಲ ಕರಾಟಿ ಕಲ್ತಿರಲ್ಲ ಗೈಸ್, ನಿಮಗೆ ಬೀಚ್ನ್ಯಾಗ ಕರ್ಕೊಂಬಂದು ಅವ್ರು ಕರಾಟಿ ಕಲ್ಸಿಲ್ಲ ಅಂತ ಹೇಳಿದ್ರೆ ಅವ್ರು ಕರಾಟಿ ಮ್ಯಾನ್ಗಳಲ್ಲ. ಯಾಕಪ್ಪ ಅಂತ ಹೇಳಿದ್ರ ನೀರ್ನಾಗೆಲ್ಲ ಹೆಂಗ್ ಹೊಡಿಬೇಕಂತೇಳಿ ಇನ್ಫ್ಲೂಯೆನ್ಸ್ ಅವರ ಕೊಡ್ತಾರೆ. ಅದೆಲ್ಲ ಕಲ್ತೀವಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನಿಲ್ಲ. ನೀರ್ನಾಗ ಹೆಂಗ್ ಹೊಡಿಯೋದು ಅಂತ ಹೇಳಿ ಹೇಳ್ಕೊಡ್ತಾರೆ. ಇಲ್ಲ ನಮ್ಮ ಡ್ರೈವರ್ ಪರ್ಸಂತ ಯಾವ್ದು ಕೆಲ್ಸದ ಅಂತೇಳಿ ನಿಮಗೆ ತೋರಿಸ್ತೇನೆ ಅಂತ ಟೈಮ್ ಬರ್ಲಿ ಅದಕ್ಕೂ. ಈಗ ಯಾವ್ದೋ ತೋರ್ಸಂಗಿಲ್ಲ, ಏನ್ ಕೆಲಸ ಮಾಡ್ತೀವಿ ನಾವು ಇಬ್ರು ಅಂತೇಳಿ. ಒಂದ್ ಟೈಮ್ ಬರ್ಲಿ, ಅಲ್ಲಿವರೆಗೆ ಸುಮ್ಮನಿರೋಣ ಅಂತ.
Wait and watch.
Guys, ನೀವೇನಾರು ಒಂಟಿ ಸವಾರಿ ಮಾಡ್ಬೇಕಂದ್ರೆ ಇಲ್ಲಿ ಬರ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂಟಿನೂ ಅದಾವು ನೋಡ್ರಿ, ಇಲ್ಲಿ ಒಂಟಿ ಸವಾರಿ ಮಾಡ್ಬೋದು ನೀವು ಇಲ್ಲಿ ಬಂದು. ಪಣಂಬೂರ್ ಬೀಚ್ನ್ಯಾಗ ಒಂಟಿನೂ ಅದಾವು, ಒಳ್ಳೆ ಪ್ಲೇಸ್ ಐತಿ, ಬಾರ್ ಅಂಡ್ ರೆಸ್ಟೋರೆಂಟ್ ಐತಿ ಇಲ್ಲೇ, ಇಲ್ಲೇನು ಬರ್ಬೋದು. ಮೊದ್ಲಿನ ಕತೆ ಇಲ್ಲಿಗ ಇಲ್ಲೇನೋ ಡೆವಲಪ್ ಮಾಡ್ಯಾರ ನೋಡ್ರಿ ನಮ್ ಗೈಸ್, ಯಾರು ಮಾಡ್ಯಾರ ಗೊತ್ತಿಲ್ಲ, ಗೀಚಾಗಿ ಡೆವಲಪ್ ಮಾಡ್ಯಾರ, ಅಲ್ಲಿ ಕುಂತಾರ. ಯಾ ಇಲ್ಲಿ ನೋಡ್ರಿ ಗೈಸ್, ಒಂಟಿ ಹೆಂಗ್ ಬರತ್ತಾವ ಅಂತೇಳಿ. ಅಲ್ಲೊಂದ್ ಎರಡು, ಇಲ್ಲೊಂದ್ ಎರಡು, ಟೋಟಲ್ ಆಗಿ ನಾಲ್ಕು ಒಂಟಿ ಅದಾವ ಇಲ್ಲೇ ಪಣಂಬೂರ್ ಬೀಚ್ನಾಗ. ಅಣ್ಣ ಒಂಟಿ ಸವಾರಿ ಮಾಡತ್ತಾನ ಕುಂತ ಗಿಚ್ಚಾಗಿ. ಇಲ್ಲೊಂದ್ ಎರಡು ಕುಂತಾವ ನೋಡ್ರಿ ಒಂಟಿ ಸವಾರಿ ಮಾಡಾಕ. ನಾವು ಅಲ್ಲೊಂದ್ ಎರಡು ಒಂಟಿ ಸವಾರಿ ಮಾಡ್ಸೋಣ ಅಂತ ಬರ್ರಿ ಗೈಸ್. ಜೀವನ್ಯಾಗ ಒಂಟಿ ಸವಾರಿ ಮಾಡೋದು ಒಂದ, ಹುಡುಗಿಯರ್ ಸವಾರಿ ಮಾಡೋದು ಒಂದ, ರೊಕ್ಕ ನಾವ ಕೊಡ್ಬೇಕ, ಬೇರೆ ಯಾರು ಕೊಡಕ್ ಆಗಂಗಿಲ್ಲ. ಅದ ಮ್ಯಾಲ ಐತಲ್ಲ ಅದ ರೆಸ್ಟೋರೆಂಟ್, ಅದ್ರನ್ಯಾಗ ಕುಂತ ಊಟ ಮಾಡ್ಬೋದು. ಮ್ಯಾಲೆ ಕ್ರೇನ್ಲೆ ಎಳದ್ ಕ್ಯಾಶ್, ಕ್ರೇನ್ಲೆ ಎಳದ್ ಕ್ಯಾಶ್ ಮ್ಯಾಲ ಊಟ ಮಾಡಿಸ್ತಾರ ಎಲ್ಲರಿಗೂ. ಆದ್ರ ರೊಕ್ಕ ಗಿಚ್ಚಾಗಿ ಹೊಡ್ತಾರ ಗೈಸ್, ಮುಕ್ಕಳಿ ಹೊಟ್ಟಂಗ ಹೊಡ್ತಾರ ರೊಕ್ಕಲೇ. ಬೋಟ್ ಸವಾರಿನೂ ಮಾಡ್ಬೋದು ಗೈಸ್, ಬೋಟ್ನೊಳ ಎಲ್ಲ ನೀರಾಗ ಹೋಗ್ತಾವು, ಬೋಟ್ನಾಗೂ ಹೋಗ್ಬೋದು ನೀವು. ಬೋಟ್ನಾಗ ಹೋಗೋ ಎಕ್ಸ್ಪೀರಿಯನ್ಸ್ ಭಾರಿ ಐತಿ. ಮತ್ತು ಇನ್ನೊಂದು ಸ್ಪೀಡ್ ಬೋಟ್ ಇರ್ತದಲ್ಲ, ಅದನ್ನು ಬೆಂಕಿ ಇರ್ತೈತಿ, ಅದ್ರನಾಗೂ ಇಲ್ಲೇ ಹೋಗ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಮಸ್ತ್ ಎಕ್ಸ್ಪೀರಿಯನ್ಸ್ ಎಲ್ಲದು ಆಗ್ತೈತಿ. ನಮ್ಮ ಹತ್ರ ರೊಕ್ಕ ಇಲ್ಲ ಅಂತೇಳಿ ನಾವು ಹೋಗಂಗಿಲ್ಲ, ಸ್ವಲ್ಪ ರೊಕ್ಕ ಬರೋ ಮಟ್ಟ ಕಾಯಿರಿ ಅಷ್ಟ.
ಎಣ್ಣೆ ಮೇಲೆ ಎಣ್ಣೆ, ಚಿಮ್ನಾದ ಎಣ್ಣೆ, ಅಂಗಡಿ ಒಂದ್ ತಲೆ ನನ್ ತುಲ್.
ಇಲ್ಲ ಬರ್ರಿ ಗಾಯ್ಸ್, ಇವ ಹಿಡ್ಕೊಂಬಾರೋ ಈ ಕಡೆ, ನಾಯಿಗಾರ ತೋರ್ಸು, ನೀರ್ ಕಾಣ್ಲಿಗಾರ ನಡಿತೈತಿ. It's guys, ನಾಯಿನೂ ಪ್ರೀತಿ ಮಾಡ್ತೀವಿ ನಾವು, ನೀವು ಪ್ರೀತಿ ಮಾಡ್ರಿ. ಪಾರ್ಲೆ ಜಿ ಹುಡುಗಿಯಾರನ್ನು ಒಂದ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ, ನಾಯಿನ ಪ್ರೀತಿ ಮಾಡುವಷ್ಟು.
ಹುಡುಗಿಯರ್ನ ಪ್ರೀತಿ ಮಾಡ್ಬೇಡ್ರಿ, ಬಾಕಿದೆಲ್ಲ ಪ್ರೀತಿ ಮಾಡ್ರಿ.
ಯಾ ನೋಡ್ರಿ ಗೈಸ್, ನಾಯಿಗಿರು ನಿಯತ್ತು ಹುಡುಗಿಯರಿಗೆ ಇರಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಪ್ರೀತಿ ಕೊಟ್ಟಿದ್ದಕ್ಕೆ ನಮ್ಮ ಹತ್ರ ಬರಕತ್ತದ ನಾಯಿ. ಅದಕ್ಕೆ ಅನ್ನೋದು ಗೈಸ್, ನಾಯಿಗಿರೋ ಪ್ರೀತಿ ಮನುಷ್ಯರಿಗೆ ಇರಂಗಿಲ್ಲ ಅಂತೇಳಿ. ಮನುಷ್ಯರಿಗೆ ಏನೋ ಹುಡುಗಿಯರಿಗೆ ಇರಂಗಿಲ್ಲ, ಆಲ್ಮೋಸ್ಟ್ ಆಗಿ ಹುಡುಗರಿಗೆ ಕಮ್ಮಿ ಇರ್ತೈತಿ.
ನೋಡ್ರಿ ಇಲ್ಲಿ ಹೆಂಗ್ ಮಾಡತೈತದ ಇದು ಗೈಸ್ ನಾಯಿ ಪ್ರೀತಿ ಅಂದ್ರ. ಇದರ್ನ್ಯಾಗ ನಿಮಗೆ ಒಳ್ಳೆ ಮೆಸೇಜ್ ಏನಪ್ಪಾ ಅಂತ ಹೇಳಿದ್ರ, ನಾಯಿಗಳಿಗೆ ಪ್ರೀತಿ ಮಾಡ್ರಿ, ಯಾವುದೋ ಬೀದಿ ನಾಯಿ ಆಗಿರ್ಬೋದು ಪ್ರೀತಿ ಮಾಡ್ರಿ, ಆದ್ರಂತ ಫೀಲ್ ಯಾವುದು ಕೊಡಂಗಿಲ್ಲ ಬೆಸ್ಟಾಗಿ. ಹೆಂಗಂತೀವ ಪರ್ಸಂತ, ಹೌದಿಲ್ಲ?
ಹ್ಮ್
ಬೀದಿ ನಾಯಿ ಪ್ರೀತಿ ಮಾಡುವಂಗ ನಮ್ಮ ಮನೆ ನಾಯಿಗೆ ಪ್ರೀತಿ ಮಾಡಿದ್ರ ಹಾಂ
ಸ್ವಲ್ಪ ತಲೆ ಮೇಲೆ ಕೈ ಆಡ್ಸಿದಕ್ಕೆ ನೋಡೋದು ನಮ್ಮ ಹಿಂದಿನ ಬರಾಕತ್ತ.
ನೋಡ್ರಿ ಇಲ್ಲಿ ಕುಂತ ಬಿಟ್ಟದ ಈಗ ನಮ್ಮ ಜೊತೆ, ಅದು ಫ್ರೆಂಡ್ ಆಗಿಬಿಡ್ತದ ತಲೆ ಮೇಲೆ ಕೈ ಆಡ್ಸಿದಾಗ. ಏ ಕಡಕತ್ತು ತಡಿಯೋ, ಬಿಸ್ಕಿಟ್ ತರತ್ತಾರ ನಿನಗಾಗಿ, ಯಾಕೆ ಟೆನ್ಷನ್ ತಗೋತಿ? ಗೈಸ್ ನಾವು ನಾಯಿಗೆ ಬಿಸ್ಕಿಟ್ ತಂದು ಹಾಕಿದ್ವಿ ನೋಡ್ರಿ, ಅದ ಓಡ್ ಓಡ್ ಹೋಗ್ತದ
ಹಟ್ಕೊಂಡು ಹೋಗ್ತದ ಅಭಿ ಲೇಖ ಬಿಸ್ಕೆಟ್ ಏನದ ತಮ್ಮ ಹಟ್ಕೊಂಡು ಹೋಗ್ತದ ಬಿಸ್ಕಿಟ್ ಅದು.
ನೋಡ್ರಿ, ಇಲ್ಲ ಓಡ್ ಹೋಗ್ತದ, ಒಂದು ಬಿಸ್ಕಿಟ್ ಹಾಕತ್ತೆ
ಅಯ್ಯೋ ಹಟ್ಕೊಂಡು ಹೋಗ್ತದ. ಏ ಎತ್ಕೊಂಬಲ್ಲ ಅವನ.
ಅದನ್ನು ವಾಪಸ್ ಇಟ್ಕೊಂಡ್ ಬಂದಿನ ಬಿಸ್ಕಿಟ್ ಹಾಕ್ತೀವಿ ಅಂತ ಹೇಳಿ ಕರೆಯಕತ್ತೀವಿ ನಾವು.
ಇಲ್ಲ ತಗೊಂಬ.
ಇಲ್ಲ ಇಲ್ಲಿ ತಗೊಂಬ, ಇಲ್ಲಿ ತಗೊಂಬ,
ಅಯ್ಯೋ ನನ್
ನಾವು ಒಂದ್ ಎರಡು ಬಿಸ್ಕಿಟ್ ತಿನ್ನೋಣ. ಅಣ್ಣನ್ ತಮ್ಮಂದಿರು ಇಬ್ರು ಅದಾರ ಅವ್ರು.
ಏ ಅಣ್ಣ ತಮ್ಮ ಇನ್ನ ಯಾರು ಅದಾರ ಕರ್ಕೊಂಬ ಅವ್ರನ್ನ.
ನಮ್ಮ ಪರ್ಸನ್ ದೇವ್ರಿದ್ದಂಗೆಲ್ಲ ನಾಯಿಗಳಿಗೆ ಬಿಸ್ಕಿಟ್ ಹಾಕ್ತಾನ,
ಹುಡುಗಿಯರಿಗೆ ಹಾಕ್ತಾರ.
ಹುಡುಗಿಯರಿಗೂ ಬಿಸ್ಕಿಟ್ ಹಾಕ್ತಾನ. ರೂಮಿಗೆ ಕರ್ಕೊಂಡ್ ಹೋಗಿ ಏನ್ ಮಾಡ್ತೀನಿ ನಮ್ಮ ಪರ್ಸಂತನ
ये पूरा डाल बे, क्या डाल?
ಓಡೋಕೊಂಡ್ ಬೇಕಾರ ತಗೊಂಡ್ ಪೂರ್ತಿ ಬಾ.
ಬಾಲೆ ಬರ್ಸ್ದಿಕ್ಕೆ
ಬಿಸ್ಕಿಟ್ ತಗೊಂಬ, ಬಿಸ್ಕಿಟ್ ಹಾಕು.
ಎಲ್ಲ ಓಡೋತದ.
ಇಲ್ಲ ತಿನ್ನು,
ತಿನ್ಲೆ ಹಡ್ಸಿ ಮಗನ, ತಿನ್ಲೆ, ಇಲ್ಲೇ ತಿನ್ಲೆ, ಎಲ್ಲ ಇಲ್ಲೇ ತಿನ್ನ,
ಓಡಾಕ್ ನೋಡ್ತದ. ಇಲ್ಲ ತಿನ್ನು ರೆಡಿ.
ಇಲ್ಲಿ ತಿನ್ನು ದೋಸ್ತ, ನಿನಗೆ ಎಲ್ಲೂ ಕಸಂಗಿಲ್ಲ. ಅಂತ ಎಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ಲೈಟ್ ಹೌಸಿಗೆ ಹೋಗ್ತೀವಿ. ಲೈಟ್ ಹೌಸಿಗೆ ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ನೋಡಿಲ್ ಮೋಸ್ಟ್ಲಿ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತೀನಿ. ಬರ್ರಿ guys, light house light house ಹೆಂಗೈತೆ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಬರ್ರಿ ಗೈಸ್ ಹೋಗೋಣಂತ. ಎಸ್ ಗೈಸ್, ಈಗ ಲೈಟ್ ಹೌಸಿಗೆ ಹೊಂಟೀವಿ ಕಾರ್ನ್ಯಾಗ. ಬರ್ರಿ ಲೈಟ್ ಹೌಸ್ ಹೆಂಗೈತೆ ಅಂತ ಹೇಳಿ ನಿಮಗೂ ತೋರಿಸ್ತೀನಂತ. ನಾನು ನೋಡೀನಿ, ಇವರಿಬ್ರು ನೋಡ್ಯಾರೋ ಇಲ್ಲೋ ಗೊತ್ತಿಲ್ಲ. ನೋಡಿರೇನೋ? ಜೋರ್ ಹೇಳ್ರು.
ಇಲ್ಲವಾ.
ಹಾ ಹಂಗೆ ಹೇಳ್ರಿ. ನೋಡಿಲ್ ಗೈಸ್, ಅದಕ್ಕೆ ಕರ್ಕೊಂಡು ಹೋಗೋಣ ನಾವ.